ಒಂದು ಸಿಟಿಯಲ್ಲಿ ರಮೇಶ ಅವನ ಪತ್ನಿ ಸೀತಾ ಮತ್ತು ಮಗ ಮನೀಶ್ ಜೊತೆ ವಾಸಿಸುತ್ತಿದ್ದ. ಅವನ ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಸರೋವರವಿತ್ತು. ಅದು ತುಂಬಾ ದೊಡ್ಡದಾಗಿ ಸುಂದರವಾಗಿತ್ತು. ಯಾವಾಗಲೂ ಜನರು ತಮ್ಮ ಮಕ್ಕಳು ಮತ್ತು ಕುಟುಂಬದೊಂದಿಗೆ ಅಲ್ಲಿಗೆ ಸುತ್ತಾಡಲು ಬರುತ್ತಿದ್ದರು. ಆಗ ರಮೇಶ ಅವರನ್ನು ದೋಣಿಯಲ್ಲಿ ಕರೆದುಕೊಂಡು ಹೋಗುತ್ತಿದ್ದನು. ಹೀಗೆ ಸ್ವಲ್ಪ ದಿನದಲ್ಲಿ ಆ ಸರೋವರದ ಪಕ್ಕದಲ್ಲಿಯೇ ಒಂದು ದೊಡ್ಡ ಮಾಲ್ ಅನ್ನು ನಿರ್ಮಿಸುತ್ತಾರೆ. ಹಾಗಾಗಿ ದಿನ ಕಳೆದಂತೆ ಜನರು ಸರೋವರದ ಕಡೆ ಬರುವುದು ಕಮ್ಮಿ ಆಗುತ್ತದೆ.
ಸೀತಾ, ಅಲ್ಲಿ ಸರೋವರದ ಪಕ್ಕದಲ್ಲಿ ದೊಡ್ಡ ಮಾಲ್ ಕಟ್ಟಿರುವುದರಿಂದ ಈಗ ಸುತ್ತಾಡಲು ದೋಣಿಗೆ ಜನ ಬರೋದೇ ಇಲ್ಲ.
ಅರೆ ಹೌದಾ ರೀ, ಹಾಗಾದರೆ ನೀವು ಇನ್ನು ಆ ಕೆಲಸ ಮಾಡೋದು ತುಂಬಾ ಕಷ್ಟ. ನೀವು ಇನ್ನು ಬೇರೆ ಕೆಲಸ ಮಾಡಲೇಬೇಕು.
ಈ ಸಿಟಿಯಲ್ಲಿ ಇನ್ನೊಂದು ಕೆಲಸ ಸಿಗುವುದು ತುಂಬಾ ಕಷ್ಟ. ಈಗ ನಾವು ಮತ್ತೆ ನಮ್ಮ ಹಳ್ಳಿಗೆ ಹೋಗಬೇಕು, ಇಲ್ಲದಿದ್ದರೆ ಬದುಕಲು ಸಾಧ್ಯವಿಲ್ಲ ಎಂದು ಅನಿಸುತ್ತಿದೆ ಸೀತಾ.
ಹೌದು ರೀ, ನಾವು ಹಾಗೆ ಮಾಡೋಣ. ನಮ್ಮ ಹಳ್ಳಿಗೆ ವಾಪಸ್ಸು ಹೋಗೋಣ. 2 ದಿನಗಳ ನಂತರ ರಮೇಶ ಅವನ ಹೆಂಡತಿ ಮಗನೊಂದಿಗೆ ಅವರ ಎಲ್ಲ ಸಾಮಾನುಗಳನ್ನು ತೆಗೆದುಕೊಂಡು ಹಳ್ಳಿಗೆ ಹೊರಡುತ್ತಾರೆ. ಅವನ ಹೆತ್ತವರ ಮರಣದ ನಂತರ ಹಳ್ಳಿಯಲ್ಲಿದ್ದ ಅವನ ಸ್ವಂತ ಮನೆಗೆ ಬರುತ್ತಾರೆ ಮತ್ತು ಸೀತಾ ಮನೆಯನ್ನು ಸ್ವಚ್ಛ ಮಾಡುತ್ತಾಳೆ. ನಂತರ ಎಲ್ಲರೂ ಅಲ್ಲೇ ವಾಸಿಸಲು ಪ್ರಾರಂಭಿಸುತ್ತಾರೆ.
ಸೀತಾ, ನಾನು ಯೋಚಿಸುತ್ತಿದ್ದೇನೆ ಏನೆಂದರೆ ಇನ್ನು ಮುಂದೆ ಮೀನು ಹಿಡಿದು ಜೀವನ ನಡೆಸಬೇಕೆಂದು. ಅದರ ಅನುಭವ ಇದೆ ನನಗೆ.
ಹೌದು, ಇದು ಒಳ್ಳೆಯ ಕೆಲಸ ರೀ. ನಂತರ ಮರುದಿನ ಅವನು ಮೀನು ಹಿಡಿಯಲು ನದಿಗೆ ಹೋಗುತ್ತಾನೆ. ಅಲ್ಲಿ ತುಂಬಾ ಜನರು ಮೀನು ಹಿಡಿಯುತ್ತಿರುತ್ತಾರೆ.
ಅರೆ ರಮೇಶ, ನೀನು ಇಲ್ಲಿಗೆ ಬಂದಿದ್ದೀಯಾ? ನೀನು ಸಿಟಿಯಲ್ಲಿ ದೋಣಿ ಓಡಿಸುತ್ತಿದ್ದಿ ಅಲ್ವಾ? ಹೌದು, ಅಲ್ಲಿ ನನ್ನ ಕೆಲಸಕ್ಕೆ ತುಂಬಾ ತೊಂದರೆಯಾಯಿತು ಸೋಮು. ಅದಕ್ಕಾಗಿಯೇ ನಾನು ನನ್ನ ಹೆಂಡತಿ ಮತ್ತು ಮಗನೊಂದಿಗೆ ಇಲ್ಲಿಗೆ ಬಂದಿದ್ದೇನೆ.
ನಂತರ ರಮೇಶ ಮೀನಿನ ಬಲೆಯನ್ನು ನೀರಿಗೆ ಹಾಕುತ್ತಾನೆ. ಆದರೆ ಮೀನುಗಳು ಅದಕ್ಕೆ ಬೀಳುವುದೇ ಇಲ್ಲ. ಆಗ ರಮೇಶ ಇನ್ನೊಮ್ಮೆ ನೀರಿಗೆ ಬಲೆ ಹಾಕುತ್ತಾನೆ. ಆಗಲೂ ಸಹ ಒಂದೇ ಒಂದು ಮೀನು ಬಲೆಗೆ ಬೀಳುವುದಿಲ್ಲ. ಹೀಗೆ ಅವನು ಎಷ್ಟು ಸಲ ಬಲೆ ಹಾಕಿದರೂ ಸಹ ಮೀನುಗಳು ಬಲೆಗೆ ಬೀಳುವುದೇ ಇಲ್ಲ. ಆಗ ಅವನು ಬೇರೆಯವರ ದೋಣಿ ನೋಡುತ್ತಾನೆ. ಅದರಲ್ಲಿ ತುಂಬಾ ತುಂಬಾ ಮೀನುಗಳಿರುತ್ತವೆ.
ಅರೆ, ಎಲ್ಲರ ದೋಣಿಗಳಲ್ಲೂ ತುಂಬಾ ಮೀನುಗಳಿವೆ, ಆದರೆ ನನಗೆ ಯಾಕೆ ಒಂದೂ ಸಿಗಲಿಲ್ಲ ಎಂದು ನನಗೆ ಅರ್ಥವಾಗುತ್ತಿಲ್ಲ.
ನಂತರ ಎಲ್ಲರೂ ತಮಗೆ ಸಿಕ್ಕಿದ ಮೀನುಗಳನ್ನು ಹಿಡಿದು ಮನೆಗೆ ಹೊರಟು ಹೋಗುತ್ತಾರೆ. ಆದರೆ ರಮೇಶ ಒಂದೂ ಮೀನು ಹಿಡಿಯದೆ ಮನೆಗೆ ಹೋಗುತ್ತಾನೆ. ಅರೆ ಬಂದಿರಾ, ಎಷ್ಟು ಮೀನು ಸಿಕ್ಕಿತು ನಿಮಗೆ? ಆದರೆ ಮೀನುಗಳೇ ಕಾಣುತ್ತಿಲ್ಲವಲ್ಲ. ಹೋ, ಮಾರ್ಕೆಟ್ಗೆ ಹೋಗಿ ಮಾರಿ ಬಂದಿರಾ?
ಏನಂತ ಮಾತನಾಡುತ್ತಿದ್ದೀಯ ಸೀತಾ ನೀನು?
ಯಾಕೆ ರೀ, ಏನಾಯಿತು?
ಏನಂತ ಹೇಳಲಿ ಸೀತಾ, ಇವತ್ತು ಒಂದೇ ಒಂದು ಮೀನು ಸಹ ಸಿಕ್ಕಿಲ್ಲ ನನಗೆ.
ಅರೆ, ಪರವಾಗಿಲ್ಲ, ನೀವು ಬೇಸರ ಪಡಬೇಡಿ. ನಾಳೆ ಇನ್ನೊಮ್ಮೆ ಹೋಗಿ ನೋಡಿ, ನಾಳೆ ಖಂಡಿತ ಮೀನುಗಳು ಸಿಗುತ್ತವೆ. ಹೀಗೆ ಮರುದಿನ ರಮೇಶ ಪುನಃ ಮೀನು ಹಿಡಿಯಲು ನದಿ ಕಡೆ ಹೋಗುತ್ತಾನೆ. ಆದರೆ ಅವನು ಎಷ್ಟು ಪ್ರಯತ್ನ ಪಟ್ಟರೂ ಅವನ ಬಲೆಗೆ ಒಂದೇ ಒಂದು ಮೀನು ಬೀಳುವುದಿಲ್ಲ. ನಂತರ ಅವನು ನಿರಾಶೆಗೊಂಡು ತನ್ನ ಮನೆಗೆ ವಾಪಸ್ಸು ಬರುತ್ತಾನೆ. ಮರುದಿನ ಮತ್ತೆ ಮೀನುಗಾರಿಕೆಗೆ ಹೋಗುತ್ತಾನೆ. ಆಗಲೂ ಅವನಿಗೆ ಮೀನುಗಳು ಸಿಗದೆ ನಿರಾಶೆಯಿಂದ ಮನೆಗೆ ಹಿಂತಿರುಗುತ್ತಾನೆ. ದಿನಾಲೂ ಹೀಗೆ ಆಗುವುದರಿಂದ ಕೈಯಲ್ಲಿ ಹಣ ಇರದೆ ಮನೆಯಲ್ಲಿರುವ ಎಲ್ಲ ದವಸ ಧಾನ್ಯಗಳು ಖಾಲಿಯಾಗುತ್ತವೆ. ರೀ, ಇಲ್ಲಿ ತಿನ್ನಲು ಏನೂ ಇಲ್ಲ, ಹಣವೂ ಇಲ್ಲ. ಇನ್ನು ನೀವು ಬೇರೆ ಏನಾದರೂ ಮಾಡಬೇಕಾಗುತ್ತೆ.
ಸರಿಯಾಗಿ ಹೇಳುತ್ತಿದ್ದೀಯ ಸೀತಾ, ಆದರೆ ಇವತ್ತು ಕೊನೆಯ ಬಾರಿ ನಾನು ಪ್ರಯತ್ನ ಪಡುತ್ತೇನೆ. ಇವತ್ತು ಸಹ ಮೀನು ಸಿಗದಿದ್ದರೆ ಆಮೇಲೆ ಬೇರೆ ಕೆಲಸ ನೋಡುತ್ತೇನೆ.
ನಂತರ ಅವನು ಮೀನು ಹಿಡಿಯಲು ಹೋಗುತ್ತಾನೆ. ಆಗ ಅವನಿಗೆ ದೊಡ್ಡ ದೊಡ್ಡ ನಾಲ್ಕು ಮೀನುಗಳು ಸಿಗುತ್ತವೆ.
ಓಹೋ, ಈ ರಮೇಶನಿಗೆ ಇವತ್ತು ದೊಡ್ಡ ದೊಡ್ಡ ಮೀನು ಸಿಕ್ಕಿದೆ. ಆದರೆ ಇವನು ಮಾರುಕಟ್ಟೆಯಲ್ಲಿ ಮೀನು ಮಾರಾಟ ಮಾಡಲು ಪ್ರಾರಂಭಿಸಿದರೆ ನಮ್ಮ ವ್ಯಾಪಾರದ ಗತಿಯೇನು? ಮತ್ತ್ಯಾಕೆ ಸುಮ್ಮನೆ ನಿಂತಿದ್ದೀಯಾ? ನಡಿ, ನಾವು ಆ ಮೀನುಗಳನ್ನು ಕಸಿದುಕೊಳ್ಳೋಣ. ಅರೆ, ಏನು ಮಾಡುತ್ತಿದ್ದೀರಾ? ಏನು ಮಾಡುತ್ತಿದ್ದೀರಾ ನೀವುಗಳು? ಆ ಮೀನುಗಳನ್ನು ನಾನು ಹಿಡಿದಿದ್ದು, ಅವು ನನ್ನ ಮೀನುಗಳು. ದಯವಿಟ್ಟು ಅವುಗಳನ್ನು ವಾಪಸ್ಸು ಕೊಡಿ. ನನ್ನ ಮಗ ತುಂಬ ಹಸಿದಿದ್ದಾನೆ, ಮನೆಯಲ್ಲಿ ತಿನ್ನಲು ಏನೂ ಇಲ್ಲ. ಅರೆ, ಸುಮ್ಮನೆ ಇರು ನೀನು. ನೀನು ಎಷ್ಟು ಮೀನು ಹಿಡಿದರೂ ನಾವು ಅದನ್ನು ಕಸಿದುಕೊಳ್ಳುತ್ತೇವೆ. ನಿನ್ನ ಮಗುವಿಗೆ ಹಸಿವಾಗಲಿ ಅಥವಾ ಸಾಯಲಿ, ಅದು ನಮಗೆ ಅಗತ್ಯವಿಲ್ಲ.
ರಮೇಶ ಕೈ ಮುಗಿದು ಬೇಡುತ್ತಾನೆ, ಅಳುತ್ತಾನೆ. ಆದರೆ ಅವರಿಬ್ಬರೂ ಅವನ ಮೀನುಗಳನ್ನು ವಾಪಸ್ಸು ಕೊಡುವುದಿಲ್ಲ. ಅವರು ರಮೇಶನ ಸ್ಥಿತಿಯನ್ನು ನೋಡಿ ತಮಾಷೆ ಮಾಡುತ್ತಾ ನಗುತ್ತಾರೆ. ಇದರಿಂದ ರಮೇಶನಿಗೆ ತುಂಬಾ ಬೇಸರವಾಗುತ್ತದೆ. ಅವನು ಅಲ್ಲಿಂದ ಹೋಗುತ್ತಾನೆ.
ನಾನು ಇಲ್ಲಿ ಮೀನು ಹಿಡಿದರೆ ಅವರು ನನ್ನ ಮೀನುಗಳನ್ನು ನನ್ನಿಂದ ಹೀಗೆಯೇ ತೆಗೆದುಕೊಂಡು ಹೋಗುತ್ತಾರೆ. ಅದಕ್ಕಾಗಿ ನಾನು ಬೇರೆ ಕಡೆಗೆ ಹೋಗಿ ಮೀನು ಹಿಡಿಯುತ್ತೇನೆ.
ನಂತರ ರಮೇಶ ತನ್ನ ದೋಣಿಯನ್ನು ತೆಗೆದುಕೊಂಡು ಬೇರೆ ಕಡೆಗೆ ಹೋಗುತ್ತಾನೆ. ಅಲ್ಲಿ ಇರುವ ಮರಗಳೆಲ್ಲ ವಿಚಿತ್ರವಾಗಿ ಕಾಣಿಸುತ್ತಿತ್ತು. ಆದರೂ ಅವನು ಅದರ ಬಗ್ಗೆ ಗಮನ ಹರಿಸದೆ ಮುಂದಕ್ಕೆ ಹೋಗುತ್ತಾನೆ ಮತ್ತು ಒಂದು ಕಡೆ ಬಲೆ ಹಾಕುತ್ತಾನೆ. ಆಗ ಅವನ ಬಲೆಗೆ ಏನೋ ಸಿಕ್ಕಿಕೊಳ್ಳುತ್ತದೆ. ಅದನ್ನು ನೋಡಿ ಅವನಿಗೆ ತುಂಬಾ ಖುಷಿಯಾಗುತ್ತದೆ.
ಅರೆ, ಸಿಕ್ಕಿತು ಸಿಕ್ಕಿತು, ದೊಡ್ಡ ಮೀನು ಸಿಕ್ಕಿತು, ಮೀನು ಸಿಕ್ಕೇ ಬಿಡ್ತು. ನನಗೆ ಅನಿಸುತ್ತಿದೆ ತುಂಬ ದೊಡ್ಡ ಮೀನು ಸಿಲುಕಿಕೊಂಡಿದೆ ಎಂದು.
ನಂತರ ಅವನು ಮೀನಿನ ಬಲೆಯನ್ನು ಎಳೆಯಲು ಪ್ರಾರಂಭಿಸಿದ. ಆದರೆ ಅದರಲ್ಲಿ ಮೀನು ಇರಲಿಲ್ಲ, ಒಂದು ಬಾಕ್ಸ್ ಇತ್ತು.
ಅರೆ, ಇದೇನಿದು, ಬಾಕ್ಸ್ ಸಿಕ್ಕಿತಲ್ಲ.
ನಂತರ ರಮೇಶ ಆ ಬಾಕ್ಸನ್ನು ದೋಣಿಗೆ ಹಾಕಿ ಓಪನ್ ಮಾಡುತ್ತಾನೆ. ಆಗ ಅದರೊಳಗೆ ಭೂತದ ಮಗ ಇರುತ್ತಾನೆ.
ಓ ದೇವರೇ, ಇವನು ಭೂತದ ಮಗ, ನಾನೀಗ ಏನು ಮಾಡೋದು?
ನಂತರ ರಮೇಶ ಆ ದೆವ್ವ ಇರುವ ಬಾಕ್ಸ್ನ ಬಾಯಿಯನ್ನು ಮುಚ್ಚಲು ಹೋಗುತ್ತಾನೆ. ಆಗ ನದಿಯಿಂದ ಇನ್ನೊಂದು ದೆವ್ವ ಹೊರಗೆ ಬರುತ್ತದೆ.
ನನ್ನ ಮಗುವನ್ನು ನನಗೆ ಕೊಡು, ನನ್ನ ಮಗುವನ್ನು ನನಗೆ ಕೊಡು. ಇವನು ನಿನ್ನ ಮಗನಾ? ಹೌದು, ಅವನು ನನ್ನ ಮಗ. ನಾನು ನದಿಯಲ್ಲಿ ಅವನನ್ನು ಪೆಟ್ಟಿಗೆಯಲ್ಲಿ ಇಟ್ಟು ಸ್ವಲ್ಪ ಸಮಯದವರೆಗೆ ನದಿಯ ಆಚೆಗೆ ಹೋಗಿದ್ದೆ ಮತ್ತು ಆ ಸಮಯದಲ್ಲಿ ನೀನು ನನ್ನ ಮಗುವನ್ನು ಕದ್ದಿದ್ದೀಯಾ. ಅಯ್ಯಯ್ಯೋ, ಇಲ್ಲ ಇಲ್ಲ, ನಾನು ನಿನ್ನ ಮಗುವನ್ನು ಕದ್ದಿಲ್ಲ. ನಾನು ಮೀನು ಹಿಡಿಯಲು ಇಲ್ಲಿಗೆ ಬಂದಿರುವೆ. ನಾನು ಬಲೆಯನ್ನು ನೀರಿಗೆ ಎಸೆದಾಗ ನಿನ್ನ ಮಗ ಅದರಲ್ಲಿ ಸಿಲುಕಿಕೊಂಡಿದ್ದಾನೆ. ಸರಿ, ಹಾಗಿದ್ದರೆ ನೀನು ಕದಿಯದಿದ್ದರೆ ನನ್ನ ಮಗುವನ್ನು ನನಗೆ ಮರಳಿ ಕೊಡು. ಅವನು ಇಲ್ಲದೆ ನಾನು ಬದುಕಲು ಸಾಧ್ಯವಿಲ್ಲ. ಪಾಪ, ಈ ದೆವ್ವ ತನ್ನ ಮಗನನ್ನು ತುಂಬ ಪ್ರೀತಿಸುತ್ತಾಳೆ. ನಾನು ಅವಳ ಮಗುವನ್ನು ಅವಳಿಗೆ ವಾಪಸ್ಸು ಕೊಡಬೇಕು. ಸರಿ, ತೆಗೆದುಕೊಳ್ಳಿ ನಿಮ್ಮ ಮಗು. ನಾನು ಅವನಿಗೆ ಹಾನಿ ಮಾಡಲು ಬಯಸುವುದಿಲ್ಲ. ನನಗೂ 2 ದಿನದಿಂದ ಹಸಿದಿರುವ ಒಂದು ಮಗು ಇದೆ. ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ. ಏನು, ಹಸಿದಿರುವ ಮಗು ಇದೆಯೇ? ಹೌದು, ನಾನು ದಿನಾಲೂ ಮೀನು ಹಿಡಿಯಲು ಬರುತ್ತೇನೆ, ಅದನ್ನು ಮಾರಾಟ ಮಾಡಿ ಹಣ ಗಳಿಸಬಹುದು ಎಂದು. ಆದರೆ ನನ್ನ ಬಲೆಗೆ ಒಂದೇ ಒಂದು ಮೀನು ಬರುವುದಿಲ್ಲ. ಇವತ್ತು ನನ್ನ ಬಲೆಗೆ 4 ಮೀನುಗಳು ಬಿದ್ದಿದ್ದವು. ಆದರೆ ಇಬ್ಬರು ಅದನ್ನು ನನ್ನಿಂದ ಕಿತ್ತುಕೊಂಡರು. ಈಗ ನನ್ನ ಹೆಂಡತಿ ಮತ್ತು ಮಗುವಿಗೆ ತಿನ್ನಲು ಏನೂ ಇಲ್ಲ. ನನ್ನ ಬಳಿ ಒಂದು ಪೈಸೆಯೂ ಉಳಿದಿಲ್ಲ. ಈಗ ನನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಈಗ ನೀನು ನನ್ನ ಮಗನನ್ನು ವಾಪಸ್ಸು ಕೊಡು, ಆಗ ನಾನು ನಿನಗೆ ಮೀನು ಹಿಡಿಯಲು ಸಹಾಯ ಮಾಡುತ್ತೇನೆ.
ನಂತರ ಅವಳ ಮಗನನ್ನು ಬಾಕ್ಸಲ್ಲಿ ಆರಾಮವಾಗಿ ಕುಳ್ಳಿರಿಸಿ ಅವಳು ರಮೇಶನ ಜೊತೆ ಮೀನು ಹಿಡಿಯಲು ಬರುತ್ತಾಳೆ. ನಂತರ ಅವಳು ಮೀನಿನ ಬಲೆಯನ್ನು ಹಾಕುತ್ತಾಳೆ. ಆಗ ಆ ಬಲೆಗೆ ತುಂಬಾ ಮೀನುಗಳು ಬೀಳುತ್ತವೆ. ಆಗ ರಮೇಶ ಖುಷಿಯಿಂದ ಹೀಗೆ ಹೇಳುತ್ತಾನೆ.
ಅರೇ, ಏನಿದು, ಇಷ್ಟು ಮೀನುಗಳು ಸಿಕ್ಕಿವೆ. ಇವತ್ತು ನನಗೆ ಹಬ್ಬನೇ. ನಿನಗೆ ತುಂಬ ಧನ್ಯವಾದಗಳು.
ನೀನು ನನ್ನ ಮಗುವನ್ನು ಹಿಂತಿರುಗಿಸಿದ್ದೀ ಅಲ್ವಾ? ಅದಕ್ಕೆ ನಾನು ನಿನಗೆ ಸಹಾಯ ಮಾಡುತ್ತಿದ್ದೇನೆ. ನೀನು ಪ್ರತಿದಿನವೂ ಇಲ್ಲಿಗೆ ಬಾ, ನಾನು ನಿನಗೆ ಪ್ರತಿದಿನ ತುಂಬ ಮೀನು ಹಿಡಿದು ಕೊಡುತ್ತೇನೆ. ಏನು, ನಿಜ ಹೇಳುತ್ತಿದ್ದೀಯಾ ನೀನು? ಹೌದು, ನಿಜ ಹೇಳುತ್ತಿದ್ದೇನೆ. ಈಗ ನಾನು ನದಿಯ ಒಳಗೆ ಹೋಗಬೇಕಾಗಿದೆ, ಹಾಗಾಗಿ ಹೋಗುತ್ತೇನೆ. ನೀನು ನಾಳೆಯಿಂದ ಬಾ.
ನಂತರ ಆ ದೆವ್ವ ನದಿಯ ಒಳಗೆ ಹೋಗುತ್ತದೆ ಮತ್ತು ರಮೇಶ ಆ ಮೀನುಗಳನ್ನು ಹಿಡಿದು ಅವನ ಮನೆಗೆ ಬರುತ್ತಾನೆ. ಅಷ್ಟು ಮೀನುಗಳನ್ನು ನೋಡಿ ಸೀತಾಗೆ ತುಂಬಾ ಆಶ್ಚರ್ಯವಾಗುತ್ತದೆ. ಅರೇ ದೇವರೇ, ಇಷ್ಟು ದಿನ ನಿಮಗೆ ಒಂದೇ ಒಂದು ಮೀನು ಸಿಕ್ಕಿರಲಿಲ್ಲ, ಆದರೆ ಇವತ್ತು ಇಷ್ಟೊಂದು ಮೀನುಗಳು ಸಿಕ್ಕಿವೆ. ಇಷ್ಟು ದೊಡ್ಡ ಪವಾಡ ನಡೆದದ್ದು ಹೇಗೆ ರೀ? ಆಗ ರಮೇಶ ನಡೆದ ಎಲ್ಲ ವಿಷಯವನ್ನು ಹೇಳುತ್ತಾನೆ. ಅದನ್ನು ಕೇಳಿ ಅವಳಿಗೆ ತುಂಬಾ ಖುಷಿಯಾಗುತ್ತದೆ ಮತ್ತು ಆ ದೆವ್ವಕ್ಕೆ ಧನ್ಯವಾದ ತಿಳಿಸುತ್ತಾಳೆ.
ಸೀತಾ, ನಾನಿನ್ನು ಇದನ್ನು ಮೀನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುತ್ತೇನೆ ಮತ್ತು ಬರುವಾಗ ಮನೆಗೆ ಬೇಕಾದ ಎಲ್ಲ ರೇಷನನ್ನು ತರುತ್ತೇನೆ.
ನಂತರ ಅವನು ಎಲ್ಲ ಮೀನುಗಳನ್ನು ತೆಗೆದುಕೊಂಡು ಮಾರುಕಟ್ಟೆಗೆ ಹೋಗುತ್ತಾನೆ. ಅಲ್ಲಿ ರಾಜು ಮತ್ತು ಸೋಮು ಅವರ ಕೈಯಲ್ಲಿರುವ ಮೀನುಗಳನ್ನು ನೋಡಿ ಆಶ್ಚರ್ಯಪಡುತ್ತಾರೆ.
ಅರೆ, ನಾವು ಅವನ ಮೀನುಗಳನ್ನು ಕಸಿದುಕೊಂಡು ಅಲ್ಲಿಂದ ಓಡಿಸಿದ್ದೇವೆ. ಆದರೆ ಇವನು ಇಷ್ಟೊಂದು ಮೀನುಗಳನ್ನು ಎಲ್ಲಿಂದ ತಂದಿದ್ದಾನೆ? ಇಡೀ ಮಾರುಕಟ್ಟೆಯಲ್ಲಿ ಯಾರ ಬಳಿಯೂ ಇಷ್ಟು ಮೀನುಗಳಿಲ್ಲ.
ಸ್ವಲ್ಪ ಸಮಯದ ನಂತರ ರಮೇಶನ ಬಳಿ ಮೀನು ಖರೀದಿಸಲು ಜನರ ಗುಂಪು ಸೇರುತ್ತದೆ. ಆಗ ರಮೇಶನ ಎಲ್ಲ ಮೀನುಗಳು ಮಾರಾಟವಾಗುತ್ತದೆ. ಆಗ ಅವನಿಗೆ ತುಂಬಾ ಖುಷಿಯಾಗುತ್ತದೆ ಮತ್ತು ಅವನು ತನಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾನೆ. ಮರುದಿನ ರಮೇಶ ಪುನಃ ಆ ನದಿಗೆ ಮೀನು ಹಿಡಿಯಲು ಹೋಗುತ್ತಾನೆ ಮತ್ತು ಆ ದೆವ್ವವನ್ನು ಜೋರಾಗಿ ಕರೆಯುತ್ತಾನೆ. ಆಗ ಆ ದೆವ್ವ ರಮೇಶ ಕರೆಯುವುದನ್ನು ಕೇಳಿ ನದಿಯಿಂದ ಹೊರಗೆ ಬರುತ್ತದೆ.
ನನಗೆ ಮೀನು ಬೇಕಾಗಿದೆ, ಸಹಾಯ ಮಾಡು.
ಆಗ ಆ ದೆವ್ವ ನದಿಯಿಂದ ಅವನ ದೋಣಿಗೆ ಬಂದು ಮೀನಿನ ಬಲೆ ಹಾಕಿ ತುಂಬಾ ಮೀನುಗಳನ್ನು ಹಿಡಿದುಕೊಡುತ್ತದೆ. ಆಗ ಅವನು ಅದನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡುತ್ತಾನೆ. ಆಗ ಅವನಿಗೆ ತುಂಬಾ ಹಣ ಸಿಗುತ್ತದೆ. ಈಗ ರಮೇಶ ಪ್ರತಿದಿನ ಆ ದೆವ್ವದ ಸಹಾಯದಿಂದ ತುಂಬಾ ಮೀನು ಹಿಡಿಯುತ್ತಾನೆ ಮತ್ತು ಅದನ್ನು ಮಾರುಕಟ್ಟೆಯಲ್ಲಿ ಮಾರಿ ಸಾಕಷ್ಟು ಹಣವನ್ನು ಗಳಿಸುತ್ತಾನೆ. ನಂತರ ಒಂದು ದಿನ ಸೋಮು ಮತ್ತು ರಾಜು ಅವನನ್ನು ಬೆದರಿಸಿ ಎಲ್ಲವನ್ನೂ ಕೇಳುತ್ತಾರೆ. ಆಗ ಸೋಮು ಮತ್ತು ರಾಜು ದುರಾಸೆಯಿಂದ ಮರುದಿನ ಆ ನದಿಗೆ ಹೋಗಿ ಬಲೆ ಬೀಸಿ ದೆವ್ವದ ಆ ಮಗು ಇರುವ ಪೆಟ್ಟಿಗೆಯನ್ನು ಕದಿಯುತ್ತಾರೆ. ಆಗ ಆ ದೆವ್ವ ಕೋಪದಿಂದ ನೀರಿನಿಂದ ಹೊರಬರುತ್ತಾಳೆ.
ಯಾರು ನೀವೆಲ್ಲ? ನಿಮಗೆ ನನ್ನ ಮಗುವನ್ನು ಕದಿಯಲು ಹೇಗೆ ಧೈರ್ಯ ಬಂತು? ಅರೆ, ಸುಮ್ಮನೆ ಇರು. ನಮಗೆ ಈಗಲೇ ಮೀನುಗಳನ್ನು ತೆಗೆದುಕೊಡು, ಇಲ್ಲದಿದ್ದರೆ ನಿನ್ನ ಮಗುವನ್ನು ನಾಶ ಮಾಡುತ್ತೇವೆ.
ಇದನ್ನು ಕೇಳಿ ಆ ದೆವ್ವ ತುಂಬಾ ಹೆದರುತ್ತದೆ. ಆಗ ರಮೇಶ ಹಿಂದಿನಿಂದ ಬಂದು ಆ ಮಗು ಇರುವ ಪೆಟ್ಟಿಗೆಯನ್ನು ಕದಿಯುತ್ತಾನೆ.
ಹೇ ದುಷ್ಟರೇ, ನೀವಿಬ್ಬರು ನನ್ನ ಬಳಿ ಬೆದರಿಸಿ ಕೇಳಿದಾಗಲೇ ನನಗೆ ಗೊತ್ತಾಯಿತು ನೀವು ಹೀಗೆ ಮಾಡುತ್ತೀರಿ ಎಂದು. ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ.
ನಂತರ ರಮೇಶ ಆ ಮಗು ಇರುವ ಪೆಟ್ಟಿಗೆಯನ್ನು ಆ ದೆವ್ವದ ಕೈಗೆ ಸುರಕ್ಷಿತವಾಗಿ ಕೊಡುತ್ತಾನೆ.
ರಮೇಶ, ನೀನು ನಿಜವಾಗಿಯೂ ತುಂಬ ಒಳ್ಳೆಯ ವ್ಯಕ್ತಿ. ನೀನು ನನ್ನ ಮಗುವನ್ನು ಇನ್ನೊಮ್ಮೆ ಸುರಕ್ಷಿತವಾಗಿ ಕೊಟ್ಟಿರುವೆ, ಅದಕ್ಕೆ ಧನ್ಯವಾದ. ಆದರೆ ನಾನು ಈ ದುಷ್ಟರನ್ನು ಸುಮ್ಮನೆ ಬಿಡೋದಿಲ್ಲ. ಇವರಿಗೆ ತಕ್ಕ ಪಾಠ ಈಗಲೇ ಕಲಿಸುತ್ತೇನೆ.
ಎಂದು ಹೇಳಿ ಆ ದೆವ್ವ ಅವರಿಬ್ಬರ ಪ್ರಜ್ಞೆ ಹೋಗೋವರೆಗೂ ನೀರಿನಲ್ಲಿ ಮುಳುಗಿಸಿ ಏಳಿಸುತ್ತದೆ..